ನಿನ್ನೆ ಘೋಷಣೆ ಮಾಡಿರ್ತಕ್ಕಂಥ ಬಡ್ಜೆಟಲ್ಲಿ ಸಾಕಷ್ಟು ಒಂದು ಕಾರ್ಯಕ್ರಮಗಳು ಕೋಲಾರಿಗೆ ಬಂದಿ ಕೋಲಾರ ಕೋಲಾರ ಜಿಲ್ಲೆಗೆ ಕೊಟ್ಟಿರೋದ್ರಿಂದ ನಾವು ಇವತ್ತಿನ ದಿವಸ ಈ ಒಂದು ಪತ್ರಿಕಾಗೋಷ್ಠಿ ಕರೆಸಿ ತಿಳಿಸೋದ್ರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ, ಅವ್ರ ಸರ್ಕಾರಕ್ಕೂ ಸಹ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಕರೆದಿರ್ತಕ್ಕಂಥದ್ದು. ತಾವು ನೋಡಿರ್ಬೋದು, ಈಗಾಗಲೇ ಇವತ್ತಿನ ದಿವಸ ಪತ್ರಿಕೆಗಳೆಲ್ಲ ಸಹ ಬಂದಿದೆ. ನಿನ್ನೆ ಎಲ್ಲ ಸಾಕಷ್ಟು ಟಿ ವಿ ಮಾಧ್ಯಮದಲ್ಲಿ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೂ ಸಹ ಸಾಕಷ್ಟು ಚರ್ಚೆ ಆಗಿದೆ. ಒಂದು ಸಂತೋಷ ಏನಪ್ಪ ಅಂತ ಹೇಳಿದರೆ, ಎಲ್ಲ ಎಕಾನಮಿಸ್ಟ್ ಆಗಿರ್ಬೋದು, ಎಲ್ಲ ನಮ್ಮ ಪೊಲಿಟಿಕಲ್ ಅನಾಲಿಸಿಸ್ ಆಗಿರ್ಬೋದು, ಎಲ್ಲ ನೀವು ಎಡಿಟೋರಿಯಲ್ಸ್ ಆಗಿರ್ಬೋದು, ಅದನ್ನೆಲ್ಲ ನೋಡಿದಾಗ ಭಾರಿ ಸಂತೋಷ ಆಗ್ತದೆ. ಯಾರು ಆ ಬಡ್ಜೆಟ್ ಬಗ್ಗೆ ಯಾವುದೇ ರೀತಿ ಟೀಕೆ ಮಾಡಿರ್ತಕ್ಕಂಥ ಯಾರು ಕಂಡು ಬಂದಿಲ್ಲ. ಕಾರಣ, ಅಷ್ಟು ಒಂದು ಚರ್ಚೆ ಮಾಡಿ ಎಲ್ಲ ರೀತಿಯ ಆಗು ಹೋಗುಗಳ ಬಗ್ಗೆ ನೋಡಿಕೊಂಡು ಎಲ್ಲ ವಿಶ್ಲೇಷಣೆ ಮಾಡಿ ಏನು ಆದಾಯ ಬರ್ತಾ ಇದೆ, ಎಷ್ಟು ಖರ್ಚು ಮಾಡಬೇಕು ಅಂಥೇಳಿ ಸುಮಾರು ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ರೂಪಾಯಿದು ಬಡ್ಜೆಟ್ ಅದು ತಾವು ನೋಡಿರ್ಬೋದು. ಹೋದ ಸತಿನೂ ಸಹ ರೆವೆನ್ಯೂ ಡೆಫಿಸಿಟ್ ಇತ್ತು, ಈ ವರ್ಷವೂ ಸಹ ನಮ್ಮದು ರೆವೆನ್ಯೂ ಡೆಫಿಸಿಟ್ ಇದೆ. ಬಟ್ ಹೋದ ಸತಿಗೆ ಈ ಸತಿಗೆ ನಾವು ಹೋದ ಸತಿ ರೆವೆನ್ಯೂ ಡೆಸ್ ಡೆಫಿಸಿಟ್ ಬಂದು ಇಪ್ಪತ್ತೇಳು ಸಾವಿರ ಕೋಟಿ ಇತ್ತು. ಈ ವರ್ಷ ಅದನ್ನು ಕಡಿಮೆ ಮಾಡಿ ಇವತ್ತಿನ ದಿವಸ ಹತ್ತೊಂಬತ್ತು ಸಾವಿರ ಇದೆ. ಹಾಗಿದ್ದರೆ nearly about twenty seven percent revenue ಡೆಫಿಸಿಟಲ್ಲಿ ಕಡಿಮೆ ಆಗಿದೆ. ಬರ್ತಕ್ಕಂಥ ಮುಂದೆ ಬರ್ತಕ್ಕಂಥ ಬಡ್ಜೆಟಲ್ಲಿ ರೆವೆನ್ಯೂ ಸರ್ಪ್ಲಸ್ ಆಗ್ಬೋದು ಅಂತ ಹೇಳ್ಬಿಟ್ಟು ಒಂದು ಇದನ್ನು ಈ ಈ ಅಂಕೆ ಸಂಖ್ಯೆ ನೋಡಿದಾಗ ಬರ್ತಕ್ಕಂಥ ಮುಂದ್ ಮುಂದಿನ ಬಡ್ಜೆಟು ರೆವೆನ್ಯೂ ಆಗ್ಬೋದು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದು ಭಾವನೆಯೂ ಸಹ ಮೂಡಿಸಿದೆ. ಅದರ ಜೊತೆಯಲ್ಲಿ ನೀವು ಯಾವುದೇ ಒಂದು ಡಿಪಾರ್ಟ್ಮೆಂಟ್ ನೋಡಿರ್ಬೋದು, ಪರ್ಟಿಕ್ಯುಲರ್ ಆಗಿ ಅಗ್ರಿಕಲ್ಚರಲ್ಲಿ ನೋಡಿದಾಗ, ಕೃಷಿಯಲ್ಲಿ ನೋಡಿದಾಗ ಈ ಸತಿ ಕೃಷಿಗೆ ಸುಮಾರು ಐವತ್ತೈದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡೋದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಅದನ್ನು ಹೋದ ಸತಿ ನೋಡಿದಾಗ ಸುಮಾರು ಒಂದು ಹದಿನೈದು ಪರ್ಸೆಂಟ್ ಹೆಚ್ಚಾಗಿ ಮಾಡಿದ್ದಾರೆ. ಅದೇ ರೀತಿ S T C T P S T P S ಅಲ್ಲಿ ಸುಮಾರು ನಲವತ್ತೆರಡು ಸಾವಿರ ಕೋಟಿ, ಹೋದ ಸತಿ thirty nine thousand crores ಇತ್ತು, ಮೂವತ್ತೊಂಬತ್ತು ಸಾವಿರ ಕೋಟಿ ಇತ್ತು. ಈ ಸತಿ ನಲವತ್ತೆರಡು ಸಾವಿರ ಕೋಟಿ. ಆ ರೀತಿ ನೋಡಿದಾಗ ಡೈರೆಕ್ಟು ಡಿ ಪಿ ಟಿ ಇವತ್ತಿನ ದಿವಸ ಈ ಬಡ್ಜೆಟಲ್ಲಿ ನೋಡಿದಾಗ ನಾವು ಗ್ಯಾರಂಟೀಸ್ ಒಳಗೆ ಪಡ್ಕೊಂಡು ಸುಮಾರು ಐವತ್ತೆರಡು ಸಾವಿರ ಕೋಟಿ ಗ್ಯಾರಂಟೀಸ್ ಒಳಗೆ ಪಡ್ಕೊಂಡು ಮತ್ತು ಡೈರೆಕ್ಟಾಗಿ ಬೆನಿಫಿಟ್ಟು ಟ್ರಾನ್ಸ್ಫರ್ ಮಾಡ್ತಕ್ಕಂಥದ್ದಾಗಿರ್ಬೋದು, I P set ಆಗಿರ್ಬೋದು, ಎಲ್ಲ ಡೈರೆಕ್ಟ್ ಟ್ರಾನ್ಸ್ಫರ್ ಸಬ್ಸಿಡಿಗಳು ಆಗಿರ್ಬೋದು, ಅದೆಲ್ಲ ನೋಡಿದಾಗ ಸುಮಾರು ಹತ್ತತ್ರ ಒಂದು ಲಕ್ಷ ಕೋಟಿ ರೂಪಾಯಿ ಜನಗಳ ಕೈಗೆ ಕೊಟ್ಟಿರ್ತಕ್ಕಂಥ, ನೇರವಾಗಿ ಜನಗಳ ಕೈಗೆ ಹೋಗ್ತಕ್ಕಂಥ ಒಂದು ಬಡ್ಜೆಟ್ ಆಗಿದೆ ಇವತ್ತಿನ ದಿವಸ. ಅದರ ಜೊತೆಗೆ ನಿಮಗೆ ಇದು ಗೊತ್ತಾಗಿರಬೇಕು, ನೋಡಿರ್ಬೋದು, ನಿನ್ನೆನೂ ಸಹ ಮುಖ್ಯಮಂತ್ರಿಗಳು ಪ್ರಸ್ತಾಪವನ್ನು ಮಾಡಿದರು ಪತ್ರಿಕಾಗೋಷ್ಠಿಯಲ್ಲಿ. ಒಂದೊಂದು ಕ್ಷೇತ್ರಕ್ಕೆ ಈ ನಮ್ಮ ಐದು ಗ್ಯಾರಂಟೀಸು ಇದನ್ನೆಲ್ಲ ಸೇರಿಸಿದರೆ ಎರಡು ಇನ್ನೂರ ಮೂವತ್ತೆರಡು ಕೋಟಿ ರೂಪಾಯಿ ಒಂದೊಂದು ಕ್ಷೇತ್ರಕ್ಕೆ ಜನಗಳಿಗೆ ಡೈರೆಕ್ಟಾಗಿ ಅವರ ಅಕೌಂಟಿಗೆ ಹೋಗ್ತಾ ಇದೆ. ಇನ್ನೂರ ಮೂವತ್ತೆರಡು ಕೋಟಿ ಒಂದೊಂದು ಕ್ಷೇತ್ರಕ್ಕೆ ಡೈರೆಕ್ಟಾಗಿ ಜನ ಅವ್ರ ಕೈಗೆ ಹೋಗ್ತಾ ಇದೆ. ಅದರದ್ದು ಅರ್ಥ ಏನಪ್ಪ ಅಂತ ಹೇಳಿದರೆ, ಒಂದೊಂದು ಕ್ಷೇತ್ರದಲ್ಲಿ ಇನ್ನೂರ ಮೂವತ್ತೆರಡು ಕೋಟಿ ಜನಗಳಿಗೆ ಕ್ಯಾಶ್ ಸಿಗ್ತಾ ಇದೆ. ಅಂದರೆ ಅವರ ಎಕನಾಮಿಕಲಿ ಆರ್ಥಿಕ ಸಹಾಯವನ್ನು ಕೊಟ್ಟಿದ್ದಾಗ ಬೈಯಿಂಗ್ ಪವರ್ ಜಾಸ್ತಿ ಆಗ್ತದೆ. ಅವ್ರ ಮನೆಯಲ್ಲಿ ಎಲ್ಲ ಒಂದು ಆರಾಮಾಗಿರ್ತಕ್ಕಂಥ ಒಂದು ಸಿಚುವೇಶನ್ ಕ್ರಿಯೇಟ್ ಆಗ್ತದೆ, ಎಲ್ಲ ರೀತಿ ಪ್ರೊಟೆಕ್ಷನ್ ಸಿಗ್ತದೆ. ಅಂದರೆ ಮನೆಗೆ ಮಕ್ಕಳಿಗೆ ಸ್ಕೂಲ್ಗೆ ಕಳಿಸ್ಬೋದು, ಮನೆಯಲ್ಲಿ ಸಾಕಷ್ಟು ಒಳ್ಳೆ ರೀತಿಯಲ್ಲಿ ವಾಸ ಮಾಡ್ಕೋಬೋದು, ಜೀವನ ಶೈಲಿ ಬದಲಾವಣೆ ಮಾಡ್ಕೋಬೋದು. ಯಾಕೆಂದರೆ ಪ್ರತಿ ತಿಂಗಳು ಅವ್ರ ಕೈಗೆ I mean the I mean cash ಬರ್ತಾ ಇದೆ. ಇನ್ನೂರ ಮೂವತ್ತೆರಡು ಕೋಟಿ ಒಂದೊಂದು ಕ್ಷೇತ್ರಕ್ಕೆ ಅಂತ ಹೇಳಿದರೆ it is a very big amount. ಅದಕ್ಕೆ ಯುರೋಪಿಯನ್ ಇದರಲ್ಲಿ ಎಲ್ಲ ಏನಂತಾರೆ, ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತೂ ಕರೀತಾರೆ. ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಹೇಳಿದರೆ ಜನಗಳಿಗೆ ಅವ್ರಿಗೆ ಅವ್ರ ಕೈಗೆ ಹಣವನ್ನು ಕೊಡ್ತಾ ಕೊಟ್ಟಾಗ ಅವ್ರಿಗೆ ಮೇನ್ ಸ್ಟ್ರೀಮಲ್ಲಿ ಬರಲಿಕ್ಕೆ ಆಗಿರ್ಬೋದು, ಇಲ್ಲ ಒಂದು ಸಮಾಜದಲ್ಲಿ ಎಲ್ಲ ರೀತಿ ಸಮಾನತೆ ಬರಬೇಕು ಅಂತೇಳಿ ಆ ಉದ್ದೇಶಕ್ಕಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಸೊ ಇವತ್ತಿನ ದಿವಸ ನೋಡಿದಾಗ ಅದು ಡೈರೆಕ್ಟಾಗಿ ಅದರಲ್ಲಿ ಯಾವುದೇ ರೀತಿ ಮಧ್ಯವರ್ತಿ ಇಲ್ಲ, ಯಾವುದೇ ಮಿಡಿಲ್ ಮ್ಯಾನ್ ಇಲ್ಲ, ಅವ್ರವ್ರ ಅಕೌಂಟ್ಗೆ ಹೋಗ್ತಾ ಇರ್ತಕ್ಕಂಥದ್ದು ನೋಡಿದಾಗ ಸುಮಾರು ಇದು ಇನ್ನೂರ ಮೂವತ್ತೆರಡು ಕೋಟಿ ಕೇವಲ ಗ್ಯಾರಂಟೀಸ್ ಹೇಳ್ತಾ ಇರೋದು. ನಾವು ಎಲ್ಲ ಬೆನಿಫಿಟ್ಸು ಸೇರಿಸಿದರೆ nearly about one lakh crore, ಒಂದು ಲಕ್ಷದ ಕೋಟಿ ರೂಪಾಯಿ ಡೈರೆಕ್ಟ್ ಟ್ರಾನ್ಸ್ಫರ್ಸ್ ಆಗ್ತಾ ಇದೆ. ಅದು I P set ಮುಖಾಂತರ ಆಗಿರ್ಬೋದು, ಇಲ್ಲ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ರೈತರಿಗೆ ಕೊಟ್ಟಿರ್ತಕ್ಕಂಥ ಸಬ್ಸಿಡಿಗಳಾಗಿರ್ಬೋದು, ರೈತರಿಗೆ ಕೊಡ್ತಕ್ಕಂಥ
ಸಬ್ಸಿಡಿ.
ಎಲ್ಲ ಏನೇನು ಕಾರ್ಯಕ್ರಮಗಳಿದೆ ಅದು ಆಗಿರ್ಬೋದು, ಅದೆಲ್ಲ ನೋಡಿದಾಗ ಸುಮಾರು ಒಂದು ಲಕ್ಷ ಕೋಟಿ ರಾಜ್- ರಾಜ್ಯದಲ್ಲಿ ಪ್ರತಿಯೊಬ್ಬರಿಗೂ ಸಿಗ್ತಾ I mean, ಆ- ಅ- ಅಷ್ಟೊಂದು ಗಾತ್ರದಲ್ಲಿ direct D B T direct transfer ಆಗ್ತಾ ಇದೆ. ಸೊ ಇದನ್ನೆಲ್ಲ ನೋಡಿದಾಗ ಅದರ ಜೊತೆಗೆ ಇವತ್ತು ನಿಜವಾಗ್ಲೂ ಭಾರಿ ಸಂತೋಷ ಆಗ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದರೆ, ಎಲ್ಲ ಸಮಾಜಕ್ಕೆ, ಒಂದು ಸಮಾಜನೂ ಸಹ ಬಿಟ್ಟಿಲ್ಲ. ಅದು ಫಾರೆಸ್ಟಲ್ಲಿ ಕಾಡಲ್ಲಿರ್ತಕ್ಕಂಥ ಜನ ಆದಿವಾಸಿಗಳು ಅವ್ರಿಗೂ ಸಹ ಬಿಟ್ಟಿಲ್ಲ. ಪ್ರತಿಯೊಬ್ಬರಿಗೂ ಇಂಥ ಅಲಮಾರಿ ಜನಾಂಗದವರು ಅಂತ ಏನು ಹೇಳ್ತಾರೆ, ಯಾರ್ಯಾರು ಸಮಾಜದಲ್ಲಿ ವಾಸ ಮಾಡ್ತಕ್ಕಂಥ ಜನ ಇದ್ದಾರೆ, ಪ್ರತಿಯೊಬ್ಬರಿಗೂ ರೀಚ್ ಆದಂಗೆ ಪ್ರತಿಯೊಬ್ಬರಿಗೂ ಸರ್ಕಾರದ ಬೆನಿಫಿಟ್ ಸಿಗಬೇಕು ಅಂಥೇಳಿ ಆ ರೀತಿ ಯೋಚನೆ ಮಾಡಿ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಐತಿಹಾಸಿಕ ಒಂದು ಬಡ್ಜೆಟನ್ನು ಮಂಡಿದ್ದಾರೆ ಮಂಡಿಸಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರ್ದು. ಕಾರಣ, ಒಂದು ಕಡೆ ಮಾತನಾಡ್ತಾ ಇದ್ರು ಅಪೋಸಿಷನ್ನವರು, ಸರ್ಕಾರ ದಿವಾಳಿ ಆಗಿಬಿಟ್ಟಿದೆ, ಸರ್ಕಾರಕ್ಕೆ I mean ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಲಿಕ್ಕೆ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು. ಇವತ್ತಿನ ದಿವಸ ನೋಡಿದಾಗ ಲಾಸ್ಟು ಎರಡು ಸಾವಿರದ ಇನ್ನೂ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಸು ಐವತ್ತ್ಮೂರು ಸಾವಿರ ಕೋಟಿ ಇತ್ತು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್. ಈ ಸತಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರು ಎಂಬತ್ನಾಲ್ಕು ಸಾವಿರ ಕೋಟಿ ಆಗಿದೆ. It's increase of forty seven percent increase ಆಗಿದೆ. ಫಾರ್ಟಿ ಸೆವೆನ್ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ. ಅದರದ್ದು ಏನು, that shows how healthy is the government, how healthy is the financial position of the state ಅಂತ ಹೇಳ್ಬಿಟ್ಟು ಅದರಲ್ಲಿ ಗೊತ್ತಾಗ್ತದೆ, ಎಷ್ಟು ಹೆಲ್ತಿಯಾಗಿದೆ ಫೈನಾನ್ಷಿಯಲ್ ಪೊಸಿಷನ್ ಸ್ಟೇಟ್ದು ಅಂತೇಳಿ. ಸೊ ಒಂದು ಕಡೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಸು ನಡೀತಾ ಇದೆ ಹೆಚ್ಚಾಗಿ. ನೀವು ಯಾವ ಸೆಕ್ಟರ್ ತಗೊಳ್ಳಿ, ನೀವು ಇರಿಗೇಷನ್ ತಗೊಳ್ಳಿ, ಮೈನರ್ ಇರಿಗೇಷನ್ ತಗೊಳ್ಳಿ, ಪಿ ಡಬ್ಲ್ಯೂ ಡಿ ತಗೊಳ್ಳಿ, ಇಂಧನ ಇಲಾಖೆ ತಗೊಳ್ಳಿ, ಫಿಶರೀಸ್ ಇಲಾಖೆ ತಗೊಳ್ಳಿ, ಯಾವ ಇಲಾಖೆ ತಗೊಂಡ್ರೂ ಸಹ ಎಲ್ಲ ಇಲಾಖೆಗಳಿಗೆ ಹೋದ ಸತಿ ಕಂಪೇರ್ ಮಾಡಿದಾಗ ಈ ಸತಿ ಹೆಚ್ಚಿನ ಹಣವನ್ನು ಒದಗಿಸಿಕೊಟ್ಟಿದ್ದಾರೆ. ಅದೇ ರೀತಿ ಎಲ್ಲ ಬೋರ್ಡ್ಸ್ ಕಾರ್ಪೊರೇಷನ್ಸ್ ಹೋದ ಸತಿ ಕೊಟ್ಟಿರೋದ್ರಿಂದ ಇನ್ನೂ ಹೆಚ್ಚಾಗಿ ಬೋರ್ಡ್ಸ್ ಆ್ಯಂಡ್ ಕಾರ್ಪೊರೇಷನ್ನಲ್ಲೂ ಸಹ ಒದಗಿಸಿಕೊಟ್ಟಿದ್ದಾರೆ. ಸೊ ಇವತ್ತಿನ ದಿವಸ ಟೀಕೆ ಏನಪ್ಪ ಮಾಡ್ತಿದ್ದಾರೆ ಅಂತ ಹೇಳಿದರೆ, ಪ್ರತಿಯೊಬ್ಬರ ಮೇಲೆ ಸಾಲ ಹಾಕಿದ್ದಾರೆ, ಕರ್ನಾಟಕ ಜನದ ಮೇಲೆ ಸಾಲದ್ದು ಹೊರೆ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಬಿ ಜೆ ಪಿನವರು ಟೀಕೆ ಮಾಡ್ತಕ್ಕಂಥದ್ದು. ಒಂದು ಕಡೆ ಕರ್ನಾಟಕದ ಬಗ್ಗೆ ಮಾತಾಡ್ತಾರೆ, ಇನ್ನೊಂದು ಕಡೆ ರಾಷ್ಟ್ರದ ಬಗ್ಗೆ ಬಿ ಜೆ ಪಿ ಸರ್ಕಾರ ಎಲ್ಲೆಲ್ಲಿ ನಡೀತಾ ಇದೆ ಅದರ ಬಗ್ಗೆ ಮಾತಾಡ್ತಾ ಇಲ್ಲ. ಈಗ ನಾವು ನಮ್ಮ ಫಿಸ್ಕಲ್ ಪಾಲಿಸಿ ಏನಿದೆ, ಕರ್ನಾಟಕದ ಫಿಸ್ಕಲ್ ಪಾಲಿಸಿ, ಆ ಪಾಲಿಸಿ ಥರ ತ್ರೀ ಪರ್ಸೆಂಟ್ ಮೇಲೆ ಹೋಗಬಾರ್ದು.
ತ್ರೀ ಪರ್ಸೆಂಟ್ ಮೇಲೆ ಯಾವುದೇ ಸಾಲ ತಗೊಂಡ್ರೆ ಅದು this not go more than three percent ಅಂತ ಹೇಳ್ಬಿಟ್ಟು ಬಂದ್ ಕೆಲವು ಕಟ್ಟುಬಂಧಗಳಿದ್ದಾವೆ. ಅದೇ ರೀತಿ ನಾವು ಕೊಟ್ಟಿರ್ತಕ್ಕಂಥದ್ದು ಯ two point nine five percent is the deficit ಹೋಗಿರ್ತಕ್ಕಂಥದ್ದು, ನಾವು ಸಾಲ ಲೆವೆಲ್ ತೊಗೊಂಡಿರ್ತಕ್ಕಂಥದ್ದು. ಅದೇ ರೀತಿ ನಾವು ಜಿ ಡಿ ಪಿ ಲೆಕ್ಕ ಹಾಕಿದರೆ ಇಡೀ ನಮ್ಮ ರಾಜ್ಯದ ಜಿ ಡಿ ಪಿ ಅಂದರೆ ಗ್ರಾಸ್ ಡೆವಲಪ್ಮೆಂಟು ಇದು ಅಂತ ಹೇಳಿದಾಗ ಸುಮಾರು ಮೂವತ್ತು ಲಕ್ಷ ಕೋಟಿ ಇದೆ. ಮೂವತ್ತು ಲಕ್ಷ ಕೋಟಿ ರಾಜ್ಯದ್ದು. ಅದು ಟ್ವೆಂಟಿ ಫೈವ್ ಪರ್ಸೆಂಟ್ ಮೇಲೆ ಹೋಗಬಾರ್ದು ನಮ್ಮ ಲಯಬಿಲಿಟೀಸು. ಸಾಲ ಮಾಡಬೇಕಾದ್ರೆ ಆ ಟ್ವೆಂ ಥರ್ಟಿ ಲ್ಯಾಕ್ಸ್ ಕ್ರೋರ್ಸ್ ಏನಿದೆ ಅದರ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಹೋಗಬಾರ್ದು. ಇವತ್ತು ನಮ್ಮದು ಸಾಲ ನೋಡಿದರೆ ನಾವು ಏಳು ಲಕ್ಷದ ಅರವತ್ನಾಲ್ಕು ಸಾವಿರದಲ್ಲಿ ಇದ್ದೀವಿ. So that is only twenty four point six percent. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ ಟಚೇ ಆಗಿಲ್ಲ ನಾವು. ನೀವು ರಾಷ್ಟ್ರದ ಫೈನಾನ್ಷಿಯಲ್ ಸಿಚುವೇಶನ್ ನೋಡಿದಾಗ, ಅಲ್ಲಿ ನೋಡಿದಾಗ ಅವರು ಈಗಾಗಲೇ ಸುಮಾರು ಡೆಫಿಸಿಟಲ್ಲಿ ಫೋರ್ ಪಾಯಿಂಟ್ ಫೋರ್ ಪರ್ಸೆಂಟ್ಗೆ ಹೊರಟೋಗಿದ್ದಾರೆ, ಫೋರ್ ಪಾಯಿಂಟ್ ಫೈವ್ ಪರ್ಸೆಂಟ್ಗೆ ಹೊರಟೋಗಿದ್ದಾರೆ ಅವರು. ನಾವು still less than three percent ಇದ್ದೀವಿ. ಅದೇ ರೀತಿ ಸಾಲ ನಾವು ಟೋಟಲ್ ಕರ್ನಾಟಕದ್ದು ಏಳು ಲಕ್ಷದ ಅರವತ್ನಾಲ್ಕು ಸಾವಿರ ಕೋಟಿ ಇದೆ. ರಾಷ್ಟ್ರ ರಾಷ್ಟ್ರದ ಸಾಲ ನೋಡಬೇಕಾದ್ರೆ ಒಂದು ನೂರ ತೊಂಬತ್ತಾರು ಲಕ್ಷ ಕೋಟಿಗಳು ಸಾಲ ಮಾಡಿರ್ತಕ್ಕಂಥದ್ದು. ಎಷ್ಟು? ನೂರ ತೊಂಬತ್ತಾರು ಸಾವಿರ ಕೋಟಿಗಳು, ಲಕ್ಷ ಕೋಟಿಗಳು. ನಮ್ಮದು ಏಳು ಸಾವಿರದ ಅರವತ್ನಾಲ್ಕು ಲಕ್ಷ ಕೋಟಿ, ಅವ್ರದ್ದು ಒಂದು ನೂರ ತೊಂಬತ್ತಾರು ಲಕ್ಷ ಕೋಟಿಗಳು. ನಮ್ಮ ಸರ್ಕಾರ ಮನಮೋಹನ್ ಸಿಂಗ್ ಸರ್ಕಾರ ಕಾಲದಲ್ಲಿ ಅವ್ರಿಗೆ ಅಧಿಕಾರವನ್ನು ಬಿಟ್ಟು ಕೊಟ್ಟಿದ್ದಾಗ ಸಾಲ ಇರ್ತಕ್ಕಂಥದ್ದು ಬರೀ ಐವತ್ನಾಲ್ಕು ಸಾವಿರ ಕೋಟಿ. ಆವಾಗ ಟೂ ತೌಸಂಡ್ ಫೋರ್ಟೀನಲ್ಲಿ ಐವತ್ನಾಲ್ಕು ಸಾವಿರ ಕೋಟಿ ಇತ್ತು ಟೂ ತೌಸಂಡ್ ಫೋರ್ಟೀನಲ್ಲಿ. ಈಗ ಒಂದು ಲಕ್ಷದ ತೊಂಬತ್ತಾರು ಒಂದು I mean ಒಂದು ನೂರ ತೊಂಬತ್ತಾರು ಲಕ್ಷ ಕೋಟಿ ಅಂದರೆ ಎಷ್ಟು ವ್ಯತ್ಯಾಸ? ನಾಲ್ಕು ಪಟ್ಟು ಜಾಸ್ತಿ ಆಯಿತು, ನಾಲ್ಕು ಪಟ್ಟು ಜಾಸ್ತಿ ಆಯಿತು. ಹಾಗಾಗಿ ಅವ್ರಿಗೆ ಯಾವುದೇ ರೀತಿ ನಮ್ಮ ಬಗ್ಗೆ ಟೀಕೆ ಮಾಡ್ತಕ್ಕಂಥ ನೈತಿಕತೆ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಕಾರಣ ನಿಮ್ಮ ಮನೆಯಲ್ಲಿ ಫಸ್ಟ್ ನೋಡಿ ನೀವು ಯಾವ ರೀತಿ ನೀವು ಅದು ಅದನ್ನು ನಾವು ಇದು ಮಾಡಿದಾಗ ಪ್ರತಿಯೊಂದು ಈ ನಮ್ಮ ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಪ್ರತಿಯೊಬ್ಬರ ಮೇಲೆ ಸಾಲದ ಹೊರೆ ನಾಲ್ಕು ಲಕ್ಷದ ಅರವತ್ತ್ಮೂರು ಸಾವಿರ ರೂಪಾಯಿ ಆಗಿದೆ. ನಾಳೆ ಒಬ್ಬ ಮಗು, ಹೊಸ ಮಗು ಹುಟ್ಟಿದಾಗಲೂ ಅವನ ಮೇಲೇನೂ ನಾಲ್ಕು ಲಕ್ಷದ ಅರವತ್ತ್ಮೂರು ಸಾವಿರ ಸಾಲ ಆಗ್ತದೆ. ಆ ಕಂಡೀಷನಲ್ಲಿ ಇದ್ದಾರೆ ಅವ್ರು, ಗೌರ್ಮೆಂಟ್ ಆಫ್ ಇಂಡಿಯಾದವರು. ಮತ್ತು ಬಿ ಜೆ ಪಿನವರು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಕೇವಲ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಸಿದ್ದರಾಮಯ್ಯ ಬಗ್ಗೆ ಸಿದ್ದರಾಮಯ್ಯನವ್ರ ಬಗ್ಗೆ ಚ I mean ಟೀಕೆ ಮಾಡ್ತಾರೆ. ಯಾವುದೇ ರೀತಿ ಅವ್ರಿಗೆ ಟೀಕೆ ಮಾಡೋದು ನೈತಿಕತೆ ಇಲ್ಲ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.